ರಕ್ಕಸ ಕೊಕ್ಕಿನ ಹದ್ದು ಬೆಳೆದು ಬಲಗೊಂಡು ನಿಂತಿದೆ ಎದ್ದು ಸೆಡ್ಡು ಹೊಡೆದು. ರೆಕ್ಕೆಗಳು ಮುಗಿಲಗಲ ಚಾಚಿ ಭಯ ಹುಟ್ಟಿಸುತ್ತವೆ. ಸುತ್ತ ಬಿದ್ದಿರುವ ಬಿದ್ದು ಬೆಟ್ಟವಾಗಿರುವ ಸರ್ಪಗಳ ಮೂಳೆರಾಶಿ ಮೈ ಬೆವರೊಡೆಯುತ್ತದೆ. ತ್ಯಾಗ ತತ್ತರಿಸಿ ದುಃಖದ ರಾಗ ಒತ್ತರಿಸುತ್ತದೆ. ಯಾಕಾದರೂ ಒಪ್ಪಿಕೊಂಡೆನೋ, ಯಾಕಾದರೂ ಒಪ್ಪಿಕೊಂಡೆನೋ, ಅದೂ ಅನ್ಯರಿಗಾಗಿ ಸಾಯುವುದು ಸುಲಭವಲ್ಲವೆಂದು ಈಗನ್ನಿಸುತ್ತಿದೆ. ಅದು ಈ ಭಯಂಕರ ಹದ್ದಿನ ಕೊಕ್ಕಿನಲ್ಲಿ ನರಳಿ ನರಳಿ ಸಾಧ್ಯವೇ ಇಲ್ಲ. ಅದರ ನೆನಪೇ ಭಯಂಕರ ಭೂತ ನೆರಳು. ಕೆಂಪು ಒದವಸ್ತ್ರವ ಸರ್ರನೆ ಮುಖದ ಮೇಲೆಳೆದು ಸಾವಿಂದ ಸಾವನೋವಿಂದ ನೋವ ನೆನಪಿಂದ ದೂರವಾಗಿ ಒಂದರೆಕ್ಷಣ ಮರೆಯಾಗಲೆತ್ನಿಸುತ್ತೇನೆ. ಜೀಮೂತ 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 ವಾಹನ ಎಂಬ ಅಪ್ಪ ಅವ್ವನ ಕೂಗು ಪ್ರತಿಕೂಗಾಗಿ ಸುತ್ತ ಮುತ್ತ ಬೆಟ್ಟ ಗುಟ್ಟಗಳೊಳಗೆ ತಟ್ಟುತ್ತದೆ. ಮೂಳೆ ರಾಶಿಯ ಆಂತರ್ಯ ಬೆದಕಿ ಕೆದಕುತ್ತದೆ. ಭಯ ಚಿಗುರಿ ಒನಕೆ ಕಬ್ಬಿಣದ ಕೊಂಬೆಗಳಾಗಿ ಒಳಗೊಳಗೆ ನನ್ನನ್ನು ನನ್ನಂತಿರುವ ನನ್ನೆದೆಯನ್ನು ಕುಟ್ಟುತ್ತದೆ. ಮಂದ ಮಂದವಾಗಿ ಬೀಸುವ ಮಾರುತದಲ್ಲಿ ಮಡದಿ ಮಲಯವತಿಯ ಮಧುರ ನೆನಪು. ಕಡಲ ಕಡೆಯಿಂದ ಅಲೆ ಕಡೆ ಕಡೆದು ತೇಲಿ ಬರುತ್ತದೆ. ಭಯದಲ್ಲೂ ಏನೋ ತುಮುಲ, ಮತ್ತೇನೋ ಕುತೂಹಲ. ಮುಸುಕು ಸರಿಸಿ ಮೆಲ್ಲನೆ ಮುಸುಕು ಸರಿಸಿ ಇಣುಕುತ್ತೇನೆ ಬೀಸಿ ಬರುವ ಶಬ್ದಗಳತ್ತ. ಓಹೋ, ಅವಳದಲ್ಲ ಆ ಸದ್ದು, ಅಯ್ಯೋ ಭಯಂಕರ, ಮತ್ತೆ ಬಂತಲ್ಲ ಆ ಹದ್ದು. ಹೊದ್ದಿದ್ದ ಕೆಂಪು ಒದವಸ್ತ್ರವ ಕಿತ್ತೆಸೆದು ಮಲಗಿದ್ದ ಬಂಡೆಯಿಂದಿಳಿದು ತಡಕ್ಕನೆ ಓಡಬೇಕೆನ್ನಿಸಿ ಅರಿವೆಗೆ ಕೈ ಹಾಕಿ ಎಳೆಯುತ್ತೇನೆ. ಆಶ್ಚರ್ಯ, ದೇಹಕ್ಕಂಟಿದ ವಸ್ತ್ರ ಚರ್ಮವನ್ನು ಹಸಿ ಹಸಿ ಸುಲಿದು ಮೈನರವೆಲ್ಲ ನೆತ್ತರಾಗಿಸುತ್ತದೆ. ನೆತ್ತರ ಬಂಡವಾಗಿ ಹರಿದು ಮರಳಲ್ಲಿ ಹೊರಳುತ್ತದೆ. ಸೋಜಿಗ, ನನ್ನೆದೆಯ ಕುಕ್ಕಿ ತಿನ್ನಲು ಬಂದ ಆ ಹದ್ದಿನ ರೆಕ್ಕೆಗಳು ಕೆಂಪಿನೊಳು ಕೆಂಪಾಗಿ ಅದರ ಕಲ್ಲಿನೆದೆಯಲ್ಲಿ ಉಸಿರು ತತ್ತರಿಸಿ ಹದ್ದೂ ಕೂಗುತ್ತದೆ. ಕೊಕ್ಕಿನೊಳಗಿಂದ ಉಕ್ಕಿ ಬಂದ ಕ್ಲಿರ್ ಕ್ರಾ ಕ್ರಾ ಶಬ್ದ ಮುಗಿಲ ಆವರಿಸುತ್ತದೆ. ದಿಕ್ತಟ ತುಂಬಿದ ಕೆಂಪಿನೋಕುಳಿಯಲ್ಲಿ, ಆ ಕೀರಲು ಸದ್ದಿನೊಳಗೆ, ಆ ಹದ್ದಿನ ಒಡಲೊಳಗೆ, ಆ ಜಿದ್ದಿನ ಕಣ್ಣೊಳಗೆ ಕುದಿಯುತ್ತದೆ ಕಡಲು, ಮೊರೆಯುತ್ತದೆ ಮುಗಿಲು, ಬೆಂಕಿಯಾಕಾಶ ಬೆದೆಬೆಂದು ತೆರೆಯುತ್ತದೆ ಕಣ್ಣು. ತ್ಯಾಗಕ್ಕಾಗಿ ಜೀವ ತೆರಲು ಬಂದ ಜೀಮೂತ ಕುಕ್ಕಿ ತಿನ್ನುವುದೇ, ಕುಕ್ಕಿ ತಿನ್ನುವುದೇ ಉದ್ಯೋಗವಾದ ಹದ್ದು. ಇಬ್ಬರಲ್ಲಿ ಯಾರು ಹೆಚ್ಚು ನಿಲ್ಲುತ್ತದೆ ಪ್ರಶ್ನೆ ಬೆಚ್ಚಿ. ಕೊನೆಗೆ ಕೊಕ್ಕುಗಳು ಮಸೆಯುತ್ತವೆ ತಮ್ಮನ್ನು ತಾವೇ ಗೆದ್ದು.